ಇವತ್ತಿನ ದಿನ ಈ ಒಂದು ಕರ್ನಾಟಕದಲ್ಲಿ ಒಂದು ಇತ್ತೀಚಿನ ದಿನ ಒಂದು ಕೆಟ್ಟ ಘಟನೆ ನಡೀತು. ಅದು ನಮ್ಮ ಕರ್ನಾಟಕದ ಮಾಯಾನಗರಿ ಆಗಿರ್ತಕ್ಕಂಥ ಬೆಂಗಳೂರಿನ ಒಂದು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಏನು ಅಭಿಮಾನ ಸ್ಟುಡಿಯೋದಲ್ಲಿರ್ತಕ್ಕಂಥ ಒಂದು ಚಿತ್ರಣದ ಕುರಿತು ಈಗಾಗಲೇ ನಮ್ಮ ಸೋದರರಾಗಿರ್ತಕ್ಕಂಥ ಬಸವರಾಜ ಬಾಗೇವಾಡಿ ಅವರು ಈಗಾಗಲೇ ಹೇಳಿದ್ರು. ಈ ವೇದಿಕೆ ವತಿಯಿಂದ ಅವರು ಕೂಡ ನನ್ನ ಸ್ವಾಗತ ಜೊತೆ ನನ್ನ ಧನ್ಯವಾದ ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಹೋರಾಟಕ್ಕೆ ಬಂದಿರತಕ್ಕಂಥ ಅವರಿವರನ್ನದೇ ಕನ್ನಡ ಪರ ಹೋರಾಟಗಾರರಿಗೂ, ರೈತ ಪರ ಹೋರಾಟಗಾರರಿಗೂ ಹಾಗೂ ದಲಿತ ಪರ ಹೋರಾಟಗಾರರಿಗೂ ಹಾಗೂ ವಿವಿಧ ಸಂಘಟನೆಯ ಸಮಸ್ತ ಅಧ್ಯಕ್ಷ ಪದಾಧಿಕಾರಿಗಳಿಗೂ ಹಾಗೂ ನನ್ನ ಪ್ರೀತಿಯ ಏನು ಶಾಲಾ ಕಾಲೇಜಿನಿಂದ ಬಂದಿರತಕ್ಕಂಥ ನನ್ನೆಲ್ಲ ನನ್ನ ಸೋದರಿಗೂ ನಾನು ತುಂಬ ಹೃದಯದ ಸ್ವಾಗತ ಜೊತೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಇವತ್ತಿನ ಒಟ್ಟಾರೆಯಾಗಿ ಇವತ್ತಿನ ನಡೆದ ವಿಷಯ ಏನಪ್ಪಾ ಅಂತಂದ್ರೆ, ಇವತ್ತು ಭಾರತ ಚಿತ್ರರಂಗದಲ್ಲಿ ತನ್ನದೇ ಆದ ಛಾಪು ಮೂಡಿಸಿರ್ತಕ್ಕಂಥ ಸರಳ ಸಜ್ಜನಿಕೆಯ ಒಬ್ಬ ನಟ, ಹೃದಯ ವೈಶಾಲ್ಯತೆಯನ್ನು ಮೆರೆದಿರ್ತಕ್ಕಂಥ ನಮ್ಮ ಯಜಮಾನ, ಕೋಟಿಗೆ ಒಬ್ಬ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕ ಧ್ವಂಸ ಆಗಿರ್ತಕ್ಕಂಥ ಒಂದು ಖಂಡಿಸಿ ಇವತ್ತು ದಿನ ನಾವು ಹೋರಾಟದಲ್ಲಿ ಬಂದಿದ್ದೀವಿ. ಈ ಒಂದು ಹೋರಾಟದಲ್ಲಿ ಮೂರು ಪ್ರಮುಖವಾದ ವಿಷಯವನ್ನು ನಾವು ಕಾಣಬೇಕಾಗ್ತದ. ಮೊದಲನೇದಾಗಿ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯತನ, ಎರಡನೇದಾಗಿ ಏನು ಬಾಲಕೃಷ್ಣ ಅವರ ಕುಟುಂಬದ ಗುಂಡಾವರ್ತನೆ, ಮೂರನೇದಾಗಿ ಚಿತ್ರರಂಗದ ವೈಫಲ್ಯ. ಯಾಕೆ ವಿಚಾರ ಯಾಕೆ ಅಂತಂದ್ರೆ, ಅರವತ್ತನೇ ಶತಕದಲ್ಲಿ ಅರವತ್ತನೇ ಶತಕದಲ್ಲಿ ಕರ್ನಾಟಕದಲ್ಲಿ ಏನದ ಒಂದು ಸ್ಟುಡಿಯೋ ಇಲ್ಲದೆ ಇರುವ ಸ್ಟುಡಿಯೋ ಇಲ್ಲದೆ ಇರುವಕ್ಕಾಗಿ ಆಗಿನ ರಾಜ್ಯ ಸರ್ಕಾರ ಏನ್ ಮಾಡ್ತು, ಬಾಲಕೃಷ್ಣ ಅವರಿಗೆ ಇಪ್ಪತ್ತು ಎಕರೆ ಒಂದು ಜಮೀನನ್ನು ಕೊಡುವ ಮೂಲಕ ಒಂದು ಚಿತ್ರರಂಗಕ್ಕೆ ಉಪಯೋಗ ಆಗ್ಲಿ ಅಂತ ಒಂದು ಸುದೀರ್ಘವಾದಂತಹ ಒಂದು ಲೀಸ್ ಮುಖಾಂತರ ಕೊಟ್ಟರು. ಆದ್ರೆ ಆ ಒಂದು ದುರುಪಯೋಗ ಯಾವ ರೀತಿ ಮಾಡ್ಕೊಂಡ್ರು ಅಂತಂದ್ರೆ, ಆ ಬಾಲ ಬಾಲಕೃಷ್ಣ ಅವರು ಸತ್ತ ಮೇಲೆ ಅವರ ಇಬ್ಬರು ಮಕ್ಕಳಾಗಿರ್ತಕ್ಕಂಥ ಅವರು ಹತ್ತು ಎಕರೆ ಲ್ಯಾಂಡ್ ಅನ್ನ ಮಾಡಿಕೊಳ್ಳುವ ಮುಖಾಂತರ ಸರ್ಕಾರಕ್ಕೆ ಮತ್ತು ಚಿತ್ರರಂಗಕ್ಕೆ ಒಂದು ಮೋಸ ಮಾಡಿರುವ ಒಂದು ಕೆಟ್ಟ ಘಟನೆ ಏನಾದ ಇವತ್ತು ಬೆಂಗಳೂರಿನಲ್ಲಿ ನಡೀತು. ಆ ಒಂದು ವಿಚಾರವಾಗಿ ಏನು ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಏನದ ಕೋರ್ಟಿನ ಒಂದು ಪ್ರಕರಣ ಕೂಡ ದಾಖಲಾಗಿದ್ದು ಕೂಡ ಕಾಣ್ತೀವಿ. ಎರಡ್ ಸಾವಿರದ ನಾಲ್ಕರಲ್ಲಿ ನಾವು ಪ್ರಕರಣ ದಾಖಲಾಗಿ ಕಾಣ್ತೀವಿ. ಡಿಸೆಂಬರ್ ಮೂವತ್ತು ಏನು ಎರಡ್ ಸಾವಿರದ ಒಂಬತ್ತನೇ ದಿನ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಕೊನೆ ಉಸಿರು ಎಳೆದಾಗ ಸರ್ಕಾರ ಯಾವುದೇ ರೀತಿ ಮುಂದಾಲೋಚನೆ ಮಾಡದೆ ಅಭಿಮಾನ್ ಸ್ಟುಡಿಯೋದಲ್ಲಿ ಏನದ ಅವರ ಅಂತ್ಯಕ್ರಿಯೆ ಮಾಡ್ತು. ಆ ಅಂತ್ಯಕ್ರಿಯೆ ಮಾಡಿದ ಕೆಲವು ದಿನಗಳಿಂದ ಅಭಿಮಾನಕ್ಕೆ ಅಭಿಮಾನಿಗಳ ಒತ್ತಡದಿಂದ ಅಲ್ಲಿ ಸ್ಮಾರಕ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಸ್ಮಾರಕದ ಬೇಡಿಕೆ ಇದ್ದಾಗ ಅಲ್ಲಿ ಎರಡು ಕೋಟಿ ರೂಪಾಯಿಯಿಂದ ಹೆಚ್ಚಿನ ಅನುದಾನ ಬಿಡುಗಡೆ ಆದಾಗ ಬಾಲಕೃಷ್ಣ ಕುಟುಂಬದವರು ಏನದ, ಈ ಆಸ್ತಿ ನಮ್ಮ ಆಸ್ತಿ, ನಮ್ಮ ತಂದೆಯ ಆಸ್ತಿ, ಇದು ಯಾವುದೇ ರೀತಿ.